ಹಾಂ ಹಾಂ ಹುಟ್ಟಿದಹಬ್ಬ ಯಾವ ರೀತಿ ಇತ್ತು, ಹಬ್ಬದ ಥರ ಇದೆ.
90ನೇ ವರ್ಷದ ಹುಟ್ಟುಹಬ್ಬ. ನಿಮ್ಮ ಅಭಿಮಾನಿಗಳು ನೀವು 90 ಕೆಜಿ ತೂಕದ ಕೇಕ್ ಮಾಡ್ತಿದ್ದೀರಿ.
ಹೌದು,
ಅವ್ರ ಪ್ರೀತಿ ಅಭಿಮಾನಕ್ಕೆ
ಇಲ್ಲೇ ಮಾಡಿಸಿದ್ದಾರೆ ನಮ್ಮ ಅಭಿಮಾನಿಗಳು ಎಲ್ಲ. ನಮ್ಮ ಅಭಿಮಾನಿಗಳು chickballapur, ಬಾಗೇಪಲ್ಲಿ, ಗುಡಿಬಂಡೆ ಎಲ್ಲರೂ ಸೇರಿ ಮಾಡಿದ್ದಾರೆ.
ಎಲ್ಲ ಬಂದು ಶುಭ ಕೋರ್ತಾ ಇದ್ದಾರೆ.
ಎಲ್ಲರೂ ಶುಭ ಕೊಡ್ತಾರೆ, ವಯಸ್ಸಾಗಿದೆ ಅಂತ ಎಲ್ಲರೂ ಏನೋ ವಿಶ್ವಾಸದಿಂದ ಪ್ರೀತಿಯಿಂದ ಬಂದು ಆಶೀರ್ವಾದ ಮಾಡೋದಲ್ಲ ಅವರು. ನಾನು ಆಶೀರ್ವಾದ ಮಾಡ್ಬೇಕು ಅವ್ರಿಗೆ, ಏನೋ ಒಂದು ಈ ಥರ ಅವ್ರಿಗೆ ಒಂದು ಅಭಿಮಾನದಿಂದ ನನ್ನ ಇದು ಮಾಡ್ತಾ ಇದ್ದಾರೆ.
ಸರ್, ಈಗ 90 ವರ್ಷ ವಯಸ್ಸಾಗಿದೆ ತಮ್ಗೆ.
ಹಾಂ
ಚಿರ ಯುವಕರಂತೆ ನಿಮ್ಮ ಎನರ್ಜಿಗೆ ನಾಚ್ಕೊಂತಾರೆ ಯುವಕರು.
ಹಾಂ
ಏನ್ ಸಂದೇಶ ಕೊಡ್ತೀರಿ ಈಗಿನ ಯುವಕರಿಗೆ?
ಹೌದ್ರಿ.
ಏನ್ ತಿನ್ಬೇಕು?
ಯುವಕರಿಗೇನು ಇಲ್ಲ, ಸುಮ್ಮನೆ TV ನೋಡ್ತಾರೆ, ಅದು ಕಾಫಿಗಳು ಕುಡಿತಾರೆ, ಅಲ್ಲಿ ಇಲ್ಲಿ ಹಾವು ಅಂದ್ಕೊಂಡಿರ್ತಾರೆ, ಸಾಯಂಕಾಲದ ಪೆಗ್ ಹಾಕ್ತಾರೆ, ಅದರಿಂದ ಹಂಗಾಗತ್ತೆ ಅಷ್ಟೇ.
ಏನ್ ಸರ್ ನಿಮ್ ಸೀಕ್ರೆಟ್? ನಿಮ್ ಸೀಕ್ರೆಟ್ ಏನ್ ಸರ್ ನಿಮ್ಮ ಯೌವನಕ್ಕೆ, ನಿಮ್ಮ ಎನರ್ಜಿಗೆ?
ನನ್ನ ಸೀಕ್ರೆಟಾ, ಬೆಳಗ್ಗೆ ಎದ್ದ ತಕ್ಷಣ ಕಾಳು ಗಂಜಿ, ಇದು ಫ್ರೂಟ್ಸು ಗಂಜಿ, ಆಮೇಲೆ ಕಿವಿ ಹಣ್ಣು, ಪಣಂಗಿ ಹಣ್ಣುಗಳು ತಿಂತೀನಿ ಆರಾಮಾಗಿ. ಮಧ್ಯಾಹ್ನ ಬಿಸಿ ಮುದ್ದೆ ತಿಂತೀನಿ, ನೇರಳೆ ಹಣ್ಣು ತಿಂತೀನಿ ರೀ. ಸೀಸನ್ನಲ್ಲಿ ಯಾವ ಹಣ್ಣು ಬಂದ್ರೂ ಬಿಡೋದಿಲ್ಲ ನಾನು.
ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ.
ನೇರಳೆ ಹಣ್ಣು ಬಂದಾಗ ನೇರಳೆ ಹಣ್ಣು ತಿಂತೀನಿ, ಹಲಸಿನ ಹಣ್ಣು ಬಂದರೆ ಹಲಸಿನ ಹಣ್ಣು ತಿಂತೀನಿ, ಮಾವಿನಕಾಯಿ ಬಂದರೆ ಕಾಲು ಭಾಗ ಮಾವಿನಕಾಯಿ ತಿಂತೀನಿ. ಎಲ್ಲ ಹಣ್ಣುಗಳು ತಿನ್ನೋದೆ. ಹಾಂ
ಸರ್, ಈಗ ಡಾಕ್ಟರ್ ಕೆ ಸುಧಾಕರ್ ಅವರು ಈ ಹಿಂದೆ ಕರ್ನಾಟಕ ರಾಜ್ಯದ ಸಚಿವರಾಗಿದ್ರು, ಈಗ ಮಂತ್ರಿ ಇದಾಗಿದ್ದಾರೆ, ಸಂಸದರಾಗಿದ್ದಾರೆ.
ಹಾಂ ಆಗಿದ್ದಾರೆ.
ಮುಂದಿನ ದಿನಗಳಲ್ಲಿ ಅವ್ರನ್ನ ಯಾವ ರೀತಿ ನೀವು ನೋಡ್ಬೇಕಂತ ಅನಿಸ್ತೀರಾ ಸರ್? ಯಾವ ಹುದ್ದೆಯಲ್ಲಿ, ಯಾವ ಸ್ಥಾನದಲ್ಲಿ?
ನಾವು ಹಣೆ ಬರ ಭಗವಂತನ ಕೃಪೆ. ಇವತ್ತು ನಾವು ಅಂದ್ಕೊಂಡಿರ್ಲಿಲ್ಲ ಈ ಲೆವೆಲ್ಗೆ ಬರ್ತೀವಿ ಅಂತ. ಮೊದಲು MLA ಆದರು, ಬಿ ಫಾರ್ಮ್ ತಂದರು, SM Krishna ಆಶೀರ್ವಾದ. ಅದೇ ಸುಧಾಕರ್ನು MA 15,000 ಓಟ್ನಲ್ಲಿ ಫಸ್ಟ್ ಟೈಮ್ ಗೆದ್ರು. ಆಮೇಲೆ ಎರಡನೇ ಸಲ 30,000 ಗೆದ್ರು. ಇದೇ ಕಾರಣಕ್ಕೆ ಮೆಡಿಕಲ್ ಕಾಲೇಜ್ ಕೊಡಲಿಲ್ಲ ಅಂತೇಳಿ ಹೋಗಿ ಪಾರ್ಟಿಗೆ ಹೋಗಿ BJPಗೆ ಹೋಗಿ ಏನೂ ಇರಲಿಲ್ಲ. ನಿಮ್ಮ chickballapur ದಲ್ಲಿ 3,000 5,000 ಇತ್ತು ಓಟು. ಅಂಥದ್ರಲ್ಲಿ ರಾಜೀನಾಮೆ ಕೊಟ್ಟು ಹೋದ್ರು. ಹೋದ್ಮೇಲೆ 80 ಚಿಲ್ಲರೆ ಓಟು ನಮ್ಗೆ ಹಾಕಿದ್ದಾರೆ BJPನಲ್ಲಿ ಬೈ ಎಲೆಕ್ಷನ್ನಲ್ಲಿ. ಇವಾಗ ಸಂಸದರಾಗಿದ್ದಾರೆ, ಮಿನಿಸ್ಟರ್ ಆಗಿದ್ದರು, ಮೆಡಿಕಲ್ ಕಾಲೇಜ್ ತಂದಿದ್ದಾರೆ, ರೋಡ್ಸ್ ಮಾಡಿಸಿದ್ದಾರೆ, ಅಪ್ರೋಚ್ ರೋಡ್ ಮಾಡಿಸಿದ್ದಾರೆ, ನೀರು ತಂದಿದ್ದಾರೆ. ಹೇಳ್ರಿ, ಇವತ್ತು ಸಂಸ್ಕೃತಿ ಭವನ ಮಾಡಿಸಿದ್ದಾರೆ, 6 ಕೋಟಿ ರೂಪಾಯಿ ಅದಕ್ಕೆ ಹಾಕಿರೋದು ಕನ್ನಡ ಭವನಕ್ಕೆ.
ಕನ್ನಡ ಭವನ.
ಇವಾಗ ಮಾಡ್ತಾ ಇದ್ದಾರಲ್ಲ, ನೀವೇ ನೋಡ್ತಾ ಇದ್ದಾರಲ್ಲ ಪ್ರಶ್ನೆಯವರೆಲ್ಲಾನು, ಏನೇನು ಆಗ್ತಾ ಇದೆ ಏನೇನು ಅಂತ ನಾವು ಹೇಳ್ಬೇಕಾಗಿಲ್ಲ ನಮ್ಮ ಬಾಯಿಂದ. ಮೊದಲು ಏನಾಗಿತ್ತು, ಇವಾಗ ಏನಾಗ್ತೈತೆ ಅಂತ ನೋಡ್ರಿ.
ಇದಕ್ಕೆ ಜನ ತೀರ್ಮಾನ ಮಾಡಬೇಕು. ಎಂ ನರಸಿಂಹಯ್ಯ PWD. ರಾಜಕಾರಣದಲ್ಲಿ ನಿಷ್ಠೆ ಇರಬೇಕು, ರಾಜಕಾರಣದಲ್ಲಿ ನಿಷ್ಠೆ ಇರಬೇಕು, ಮಾತಿನ ಪ್ರಕಾರ ನಡ್ಕೋಬೇಕು. ಏನೇ ಮಾತ್ಕೊಳ್ಳಿ ಅದ್ರ ಪ್ರಕಾರ ಹೋಗ್ಬೇಕು. ಯಾವನೋ ಕಷ್ಟ ಅಂತ ಬಂದ್ರೆ ಅವ್ನು ಸ್ಪಂದಿಸ್ಬೇಕು. ಅವನು ಬಡವನೋ ಸಾಹುಕಾರನೋ ಬೇಕಾಗಿಲ್ಲ ನಮಗೆ. ಯಾರೋ ಒಬ್ಬರು ಬಡವ ಬರ್ತಾನೆ, ಅವನು ಸ್ಪಂದಿಸಿ ಅವನಿಗೆ ಅನುಕೂಲ ಮಾಡ್ಕೊಡ್ಬೇಕು ನಾವು. ಅದೇ ರೀತಿ ನಮ್ಮ ಕಾಲೋನಿಯಲ್ಲಿ ಮಾಡಿದ್ದೀನಿ ನಾನು. ಪ್ರತಿಯೊಂದು ಮಂಟಕಲ್ ಹೋಬಳಿಯಲ್ಲಿ ಕಾಲೋನಿಗಳಿಗೆಲ್ಲ ಮಾಡಿದ್ದೀನಿ. ನನ್ನ ಕೈಯಲ್ಲಾಗಿದ್ದೆಲ್ಲ ಮಾಡಿದ್ದೀನಿ. ದುಡ್ಡು ಇರಲಿ ಇಲ್ಲದೆ ಇರಲಿ, ಆ ರೀತಿ ಮಾಡ್ಕೊಂಡು ಬಂದಿದ್ದೀವಿ.
ಸರ್, ಗಿರೀಶ್ ಅವ್ರನ್ನ ಮುಂದೆ ZP ಇದಾಗಬೇಕು ಅಂತ ಕೆಲವರು.
ಅದೇ ರಾಜಕೀಯ ಅನ್ನೋದು. ನೋಡ್ರಿ, ಅವೆಲ್ಲ ಸುಳ್ಳು. ಯಾರು ಹೇಳಿದ್ದು? ಸುಮ್ಮನೆ ಹುಟ್ಸೋದಲ್ಲ. ಕ್ಯಾಟಗಿರಿ ಬರಬೇಕು, ಕ್ಯಾಟಗಿರಿ 4 5 ಜಿಲ್ಲಾ ಪಂಚಾಯತ್ ಬರಬೇಕು. ಯಾವ್ದು ಬರ್ತದೆ ಯಾವುದಿಲ್ಲ ಯಾರಿಗೆ ಗೊತ್ತಿದೆ ರೀ? ಅದರಿಂದ ಅವೆಲ್ಲ ಆಗೋದಿಲ್ಲ. ಬರಲಿ, ಕ್ಯಾಟಗಿರಿ ಬರಲಿ. ಇವಾಗ ಕಸ್ಬಾ ಇದೆ, ನಂದಿ ಜಾತ್ರೆ ಹತ್ರ ಇದೆ, ತಿಪ್ಪೇನಹಳ್ಳಿ ಕ್ಷೇತ್ರ ಇದೆ, ಆಮೇಲೆ ಇದು ಯಾವುದು ಮಂಚನಹಳ್ಳಿ ಇದೆ. ನಮ್ಮದು ಕಸ್ಬಾ ಅಂದರೆ ಅದೇ ನಮ್ಮ ಇದು ಜಿಲ್ಲಾ ಪಂಚಾಯತಿ ಇದೆ, ಇದು ಮಂಡಿಕಲ್ದಿದೆ. ಯಾವುದಾದ್ರು ಬರಲಿ, ಬಂದಾಗ ನೋಡೋಣ. ಇವಾಗಲೇ ಏನು ಹ್ಞೂ ಅಂತ ನಮ್ದು ಸರ್ಕಾರ ನಮ್ಮದು ಇದೆಯಾ ಬರೋದಕ್ಕೆ? ಏನಿಲ್ಲ. ಸರ್ಕಾರ ಇದ್ದರೆ ಅದೊಂಥರ ಚಾಲೆಂಜ್ ಮಾಡ್ಬೋದು. ಇಲ್ಲ ಅಲ್ಲ, ಬೇಡ.
ಸರ್, ಈಗ ಈಗಿನ ರಾಜಕಾರಣಿಗಳ ನಡೆ ಯಾವ ರೀತಿ ಅನ್ಸುತ್ತೆ?
ಅದೆಲ್ಲ
ಅವ್ರ ಕೆಲಸ ಕಾರ್ಯಗಳ ಬಗ್ಗೆ ಏನ್ ಹೇಳ್ತೀರಿ ಇವಾಗ ಆಯ್ಕೆ ಆಗಿರುವವರ ಬಗ್ಗೆ?
ಇವಾಗ ಆಯ್ಕೆ ಆಗಿರೋರ ಅವ್ರ ಮಾತು ಬೇಡ ನಮ್ಗೆ, ಅವ್ರ ಮಾತು ಬೇಡ. ಇವಾಗ ಆಯ್ಕೆ ಆಗಿರೋ MLA ಇದ್ದಾರಲ್ಲ, ಅವ್ರ ಮಾತೇ ಬೇಡ. ಅವ್ರು ಹಿಂದೆ ಬಾಲಕರದು ಬೇಕಾಗಿಲ್ಲ. ಅವರೆಲ್ಲ ಭಾಳ ದೊಡ್ಡವರು. ಅವನು ಏನು ಅನ್ನೋದು ನನಗೆ ಗೊತ್ತಿದೆ, ನಮ್ಮ ಡಾಕ್ಟ್ರಿಗೆ ಗೊತ್ತಿಲ್ಲ. ಅವನು ಯಾರು ಅನ್ನೋದು ಗೊತ್ತಿದೆ ನನಗೆ, ಅವ್ರ ತಾತ ಯಾರು ಅನ್ನೋದು ಗೊತ್ತಿದೆ, ಅವ್ರ ಮುತ್ತಾತ ಯಾರು ಅನ್ನೋದು ಗೊತ್ತಿದೆ. ನಡೀರಿ.